ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಗೆಲುವಿನ ಹಾದಿಗೆ ಮರಳಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಇವತ್ತು ನಡೆದ ಪಂದ್ಯದಲ್ಲಿ ತಮಿಳು ತಲೈವಾಸ್ ವಿರುದ್ಧ ನಾಲ್ಕು ಪಂದ್ಯದ ರೋಚಕ ಜಯ ಸಾಧಿಸುವ ಮುಖಾಂತರ ಈ ಪಂದ್ಯವನ್ನು ಗೆದ್ದು ಮತ್ತೊಮ್ಮೆ ಗೆಲುವಿನ ಹಾದಿಗೆ ಮರಳಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ಸ್ವಲ್ಪ ಟಫ್ ಫೈಟೇ ಕೊಟ್ಟಿದ್ದರು ತಮಿಳ್ ತಲೈವಾಸು. ಕೊನೆಯಲ್ಲಿ ಸೂಪರ್ ಟ್ಯಾಕಲ್ ಅರ್ಜುನ್ ದೇಶ್ವಾಲ್ ಅವರನ್ನೇ ಹಾಕೋ ಮುಖಾಂತರ ಲೀಡ್ ಪಡೆದುಕೊಂಡು ಅದಾದ ಬಳಿಕ ಬೆಂಗಳೂರು ಬುಲ್ಸ್ ತಂಡ ವಿನ್ ಆಗ್ತಾರೆ. ಸೊ ಅದ್ಭುತವಾದ ಪರ್ಫಾರ್ಮೆನ್ಸ್ ಮತ್ತೊಮ್ಮೆ ಅಲಿ ರಾಜ ಹಾಗೆಯೇ ದೀಪಕ್ ಅವರು ಕಾರ್ನರಲ್ಲಿ ಸಖತ್ತಾಗಿರೋ ಕ್ಯಾಚಿಂಗ್ ಮುಖಾಂತರ ಗಮನ ಸೆಳೆದರು ಈ ಮ್ಯಾಚ್ನಲ್ಲಿ. ಸೊ ಅದ್ಭುತವಾಗಿತ್ತು ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಆರಂಭದಲ್ಲೇ ಅರ್ಜುನ್ ದೇಶ್ವಾಲ್ ಅವ್ರನ್ನ ಟ್ಯಾಕಲ್ ಮಾಡ್ತಾರೆ ಯೋಗೇಶ್ ಅವರು. ಸೊ ಅದಾದ ಬಳಿಕ ಅಲಿ ರೇಜ್ ಅವರು ಮಲ್ಟಿ ಪಾಯಿಂಟ್ ರೈಡನ್ನು ಎರಡು ಬಾರಿ ತಗೊಂಡು ಬರ್ತಾರೆ. ಎರಡು ಬಾರಿ ಎರಡು ಪಾಯಿಂಟ್ ರೈಡ್ನೊಂದಿಗೆ ಬೆಂಗಳೂರು ಬುಲ್ಸ್ ಆರು ಪಾಯಿಂಟನ್ನು ಬೇಗನೆ ಪಡ್ಕೊಂಡ್ಬಿಡ್ತಾರೆ. ಸೊ ಅದಾದ ಬಳಿಕ ಕಮ್ ಬ್ಯಾಕ್ ಮಾಡ್ತಾರೆ ತಮಿಳ್ ತಲೈವಾಸ್ ತಂಡ. ಅರ್ಜುನ್ ದೇಶ್ವಾಲ್ಗೆ ಸಪೋರ್ಟ್ ರೈಡರ್ ಆಗಿದ್ದ ರೋಹಿತ್ ಅವರು ಅತ್ಯುತ್ತಮವಾಗಿ ರೈಡಿಂಗನ್ನು ಮಾಡ್ತಾರೆ. ಸೊ ತಮಿಳ್ ತಲೈವಾಸ್ ಬ್ಯಾಕ್ ಆಗ್ತಾರೆ ಗೇಮ್ಗೆ. ಯಾಕಂದರೆ ಬೆಂಗಳೂರು ಬುಲ್ಸ್ ಔಟ್ ಆಗ್ತಾ ಔಟ್ ಆಗ್ತಾ ಮತ್ತೊಮ್ಮೆ ಒಬ್ಬರೇ ಉಳ್ಕೊಂಡ್ ಬೆಂಗಳೂರು ಬುಲ್ಸಲ್ಲಿ ಒಬ್ಬರೇ ಉಳ್ಕೊಂಡ್ಬಿಡ್ತಾರೆ. ಆಕಾಶ್ ಶಿಂಡೆ ಬರ್ತಾರೆ. ಎರಡು ಬಾರಿ ಬೆಂಗಳೂರು ಬುಲ್ಸನ್ನು ಸೇವ್ ಮಾಡಿದ್ರು ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು ಆಕಾಶ್ ಶಿಂಡೆ ಅವರು. ಸೊ ಅದಾದ ಬಳಿಕ ಆಲ್ ಔಟ್ ಆಗ್ತಾರೆ ಫಸ್ಟ್ ಟೈಮು ಬೆಂಗಳೂರು ಬುಲ್ಸ್ ತಂಡ. ಸೊ ಇದರೊಂದಿಗೆ ಸ್ವಲ್ಪ ಸ್ವಲ್ಪ ಲೀಡನ್ನು ತಮಿಳ್ ತಲೈವಾಸ್ ಪಡ್ಕೊತಾರೆ ಮೊದಲ ಹಾಫ್ ಎಂಡ್ ಆಗೋದ್ರಲ್ಲಿ. ಮತ್ತೊಮ್ಮೆ ಆಕಾಶ್ ಶಿಂಡೆ ಅವ್ರನ್ನ ಸಬ್ಸ್ಟಿಟ್ಯೂಟ್ ಮಾಡಿಬಿಡ್ತಾರೆ. ಸೊ ಗಣೇಶ್ ಅವರು ಬೇಗ ಟ್ಯಾಕಲ್ ಆಗ್ತಾಯಿದ್ರು ಕೂಡ ಆಕಾಶ್ ಶಿಂಡೆನ ಸಬ್ಸ್ಟಿಟ್ಯೂಟೇ ಮಾಡಿಟ್ಟಿದ್ರು. ಸೊ ಇದೊಂದು ರಾಂಗ್ ಮೂವ್ ಆಯಿತು ಅಂತಲೇ ಹೇಳ್ಬೋದು ಇವತ್ತಿನ ದಿನ. ಯಾಕಂತ ಹೇಳಿದ್ರೆ ಗಣೇಶ್ ಅವರು ಇವತ್ತು ಫಾರ್ಮ್ನಲ್ಲಿ ಇರಲಿಲ್ಲ, ಆದರೂ ಕೂಡ ಆಕಾಶ್ ಶಿಂಡೆ ಅವ್ರಿಗೆ ಚಾನ್ಸ್ ಕೊಡ್ಬೋದಿತ್ತು, ಆದರೆ ಆ ಕೆಲಸವನ್ನು ಮಾಡಿಲ್ಲ. ಗಣೇಶ್ ಅವ್ರಿಗೆ ಚಾನ್ಸ್ ಕೊಡ್ತಾರೆ. ತುಂಬ ಬಾರಿ ಅನ್ಸಕ್ಸಸ್ಫುಲ್ ಆದರು ಗಣೇಶ್ ಅವರು. ಸೊ ಆದರೂ ಕೂಡ ಆಕಾಶ್ ಶಿಂಡೆ ಅವ್ರನ್ನ ಬೆಂಚಲ್ಲೇ ಕೂರಿಸಿದ್ರು, ಯಾಕೆ ಅಂತ ಗೊತ್ತಿಲ್ಲ. ಸೊ ನಮಗೆ ಹೇಗನ್ನಿಸ್ತು, ನಿಮ್ಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮೊದಲ ಹಾಫ್ನಲ್ಲಿ ಸ್ವಲ್ಪ ಲೀಡನ್ನು ಪಡ್ಕೊಂಡು ಎಂಡ್ ಮಾಡ್ತಾರೆ. ಒಂದೇ ಪಾಯಿಂಟ್ ಇನ್ಫ್ಯಾಕ್ಟು ಲೀಡನ್ನು ಪಡ್ಕೊಂಡು ಎಂಡ್ ಮಾಡ್ತಾರೆ ತಮಿಳ್ ತಲೈವಾಸ್ ತಂಡ. ಸೊ ಅರ್ಜುನ್ ದೇಶ್ವಾಲ್ ಅವ್ರನ್ನ ಮೊದಲ ಹಾಫ್ನಲ್ಲಿ ತುಂಬಾ ಬಾರಿ ಟ್ಯಾಕಲ್ ಮಾಡಿದ್ರು ಬೆಂಗಳೂರು ಬುಲ್ಸು. ಇನ್ನು ದೀಪಕ್ ಶಂಕರ್ ಅವರು ಅತ್ಯುತ್ತಮವಾಗಿ ಟ್ಯಾಕಲನ್ನು ಹಾಕಿದ್ರು ಅರ್ಜುನ್ ದೇಶ್ವಾಲ್ ಅವ್ರನ್ನ. ಅವ್ರ ಕಡೆ ಹೋಗೋದಕ್ಕೆ ಸ್ವಲ್ಪ ಭಯಪಟ್ಟರು ಅಂತಲೇ ಹೇಳ್ಬೋದು ಲಿಟ್ರಲಿ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ. ಸೊ ಆದರೂ ಕೂಡ ಕಮ್ ಬ್ಯಾಕ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು ಅರ್ಜುನ್ ದೇಶ್ವಾಲ್ ಅವರು. ಆದರೆ ಅದು ಸಾಕಾಗೋದಿಲ್ಲ, ಯಾಕಂದರೆ ಅವರೇ ತುಂಬ ಬಾರಿ ಟ್ಯಾಕಲ್ ಆಗ್ತಾರೆ ಆಮೇಲೆ ರೈಡಿಂಗ್ ಹೋಗ್ತಾ ಹೋಗ್ತಾ. ಸೊ ಆ ಟ್ಯಾಕಲ್ಸ್ ಮಾತ್ರ ಅದ್ಭುತವಾಗಿ ಹಾಕ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಹದಿಮೂರು ಟ್ಯಾಕಲ್ ಪಾಯಿಂಟ್ ಬಂತು ಇವತ್ತು ಬೆಂಗಳೂರು ಕಡೆಯಿಂದ, ಅದ್ಭುತವಾಗಿ ವರ್ಕ್ ಆಗಿದೆ. ಸಂಜಯ್ ಧೂಲ್, ದೀಪಕ್ ಶಂಕರ್ ನಾಲ್ಕು ಟ್ಯಾಕಲ್ ಪಾಯಿಂಟನ್ನು ಪಡೆದರೆ ಅವರಿಗೆ ಸಪೋರ್ಟಿಂಗ್ ಆಗಿ ಯೋಗೇಶ್ ದಯ್ಯ ಎರಡು ಪಾಯಿಂಟನ್ನು ಪಡಿತಾರೆ. ಸೊ ಹದಿಮೂರು ಟೋಟಲ್ ಟ್ಯಾಕಲ್ ಪಾಯಿಂಟ್ಸ್ ಬಂದಿದೆ. ಸೊ ಡಿಫೆನ್ಸ್ ಭದ್ರಕೋಟೆ ಅಂತ ಯಾಕೆ ಕರಿತೀವಿ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ.
ಇದರೊಂದಿಗೆ ಕೊನೆಯಲ್ಲಿ ಸೂಪರ್ ಟ್ಯಾಕಲ್ ಅವಕಾಶ ಇತ್ತು. ಅದನ್ನು ಮಾಡಿದರೆ ಮಾತ್ರ ಒಂದು ಪಾಯಿಂಟ್ ಲೀಡ್ ಬರ್ತಾಯಿತ್ತು. ಸೊ ಅದರೊಂದಿಗೆ ಒಬ್ಬ ಡಿಫೆಂಡರ್ ಬರದಲ್ಲಿ ಕ್ರಾಸ್ ಕೂಡ ಮಾಡಿದರು. ಇದರೊಂದಿಗೆ ಮೂರು ಪಾಯಿಂಟ್ ಬರೋದೊಂದಿಗೆ ಲೀಡ್ ಕೂಡ ನಮ್ಮದಾಯಿತು. ಹಾಗೆಯೇ ಕೊನೆ ರೈಡ್ ವೇಸ್ಟ್ ಆಯಿತು. ಹೀಗೆ ಬೆಂಗಳೂರು ಬುಲ್ಸ್ ನಾಲ್ಕು ಪಾಯಿಂಟ್ಗಳ ಜಯವನ್ನು ಸಾಧಿಸ್ತಾರೆ. ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Thank you.